ಅಂಬೇಡ್ಕರ್ ಪುತ್ಥಳಿಯನ್ನು ಹೊತ್ತ ಸಂವಿಧಾನ ಜಾಗೃತಿ ಜಾಥಾ ಕ್ಷೇತ್ರದ ಪ್ರತಿ ಹಳ್ಳಿ ಸುತ್ತುತ್ತಿದ್ದಾಗ ಯಾವ ಗ್ರಾಮದಲ್ಲೂ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡದೆ ಅವರಿಗೆ ಅವಮಾನ ಮಾಡಿದ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಅವರು ಪಟ್ಟಣಕ್ಕೆ ಬಂದಿದ್ದ ಸಿಎಂ ಸಿದ್ದರಾಮಯ್ಯ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲಿಲ್ಲ ಎಂದು ಟೀಕಿಸಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಎಂದು ಬ್ಲಾಕ್ ಕಾಂಗ್ರೆಸ್ನ ಎಸ್ಸಿ ಎಸ್ಟಿ ವಿಭಾಗದ ದಲಿತ ಮುಖಂಡರು ಮಳವಳ್ಳಿಯಲ್ಲಿ ಟೀಕಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ನ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷ ಶಾಂತರಾಜು, ಮುಖಂಡರಾದ ಎಂಎನ್ ಜಯರಾಜು, ಮಾರ್ಕಾಲ್ ಮಾಧು, ಸಾಗ್ಯ ಕೆಂಪಯ್ಯ, ವಕೀಲ ಜಗದೀಶ್ ಅವರುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಪಾರ ಗೌರವ ಹೊಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಮಾರಂಭಕ್ಕೆ ಆಗಮಿಸಿದ್ದ ವೇಳೆ ವೇದಿಕೆ ಪಕ್ಕದಲ್ಲಿದ್ದ ಸಂವಿಧಾನ ಜಾಗೃತಿ ಜಾಥಾ ರಥದಲ್ಲಿದ್ದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಿಸಿದ್ದಾರೆ. ಆದರೆ ಪ್ರವಾಸಿ ಮಂದಿರದ ಬಳಿಯ ಪುತ್ಥಳಿಗೆ ಮಾಲಾರ್ಪಣೆ ಮಾಡದೆ ಅಂಬೇಡ್ಕರ್ಗೆ ಅವಮಾನ ಮಾಡಲಾಗಿದೆ ಎಂದು ಕೆಲವರ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕಿಸುತ್ತಿರುವುದು. ಇದನ್ನು ಪ್ರಶ್ನಿಸಿದ ಯುವಕನಿಗೆ ಶಾಸಕ ನರೇಂದ್ರ ಸ್ವಾಮಿ ಅವರು ಬುದ್ಧಿ ಹೇಳಿದ್ದನ್ನೇ ಮಾಜಿ ಶಾಸಕರು ದರ್ಪ, ದೌರ್ಜನ್ಯ ಎಂದು ಬೊಬ್ಬೆ ಹೊಡೆಯುತ್ತಿರುವುದು ಇವರ ನೀಚ ರಾಜಕಾರಣಕ್ಕೆ ಸಾಕ್ಷಿಯಾಗಿದೆ ಎಂದು ಹರಿಹಾಯ್ದರು. ಚಪ್ಪಲಿ ಹಾಕಿಕೊಂಡು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಂದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿಸಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ದು ಇವರೇ ಹೊರತು ಮುಖ್ಯಮಂತ್ರಿಗಳಲ್ಲ. ಈಗ ಸಂವಿಧಾನ ರದ್ದು ಮಾಡಲು ಹೊರಟಿರುವವರ ಜೊತೆ ಸೇರಿ ರಾಜಕೀಯ ಮಾಡುತ್ತಿರುವ ಇವರು ಅಂಬೇಡ್ಕರ್ ವಿರೋಧಿಯಾಗಿದ್ದು ಅಂಬೇಡ್ಕರ್ ವಿಚಾರದ ಮಾತನಾಡುವ ನೈತಿಕತೆ ಇವರಿಗೆ ಇಲ್ಲ ಎಂದು ಟೀಕಿಸಿದರು. ಶಾಸಕರಾದ ನರೇಂದ್ರ ಸ್ವಾಮಿ ಅವರು ಮಾಡಿರುವ ಅಭಿವೃದ್ಧಿಯಲ್ಲಿ ಶೇಕಡ 10ರಷ್ಟು ಅಭಿವೃದ್ಧಿ ಮಾಡಿರುವುದನ್ನು ಸಾಬೀತುಪಡಿಸಿದರೆ ನಾವೆಲ್ಲರೂ ಇಂದಿನಿಂದಲೇ ಮಾಜಿ ಶಾಸಕರ ಹಿಂಬಾಲಕರಾಗುತ್ತೇವೆ, ಇಲ್ಲವಾದರೆ ಅವರೇ ನಮ್ಮ ಹಿಂಬಾಲಕರಾಗಲಿ ಎಂದು ಈ ಕುರಿತು ಬಹಿರಂಗ ಚರ್ಚೆಗೆ ಸಿದ್ಧ ಎಂದು ಸವಾಲು ಹಾಕಿದರು. ಗೋಷ್ಠಿಯಲ್ಲಿ ರವಿಕುಮಾರ್, ಮಹೇಶ್, ಸಿದ್ದರಾಜು, ಮಹದೇವಯ್ಯ, ಸುರೇಶ್, ಸತೀಶ್, ಪ್ರಕಾಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಿನ್ನೆ ದಿನ ಭಾನುವಾರ ಏನು ಸರ್ಕಾರದ ಕಾರ್ಯಕ್ರಮ ಗ್ಯಾರಂಟಿಯ ಫಲಾನುಭವಿಗಳ ಸಮಾವೇಶದ ಕಾರ್ಯಕ್ರಮ ನಡೀತು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ, ಪ್ರತಿಮೆಗೆ ಹಾರ ಹಾಕಿಲ್ಲ ಅನ್ನೋ ಒಂದೇ ಒಂದು ಆರೋಪವನ್ನು ನಮ್ಮ ಮಾಜಿ ಶಾಸಕರು ತೆಗೆದಿದ್ದಾರೆ. ಇದೊಂದು ಭಾವನಾತ್ಮಕ ವಿಚಾರ. ಈ ಒಂದು ಭಾವನಾತ್ಮಕ ವಿಚಾರವನ್ನು ತೆಗೆದರೆ ಬಹುಶಃ ಈ ಕ್ಷೇತ್ರದಲ್ಲಿ ನಾನು ಮತ್ತೆ ನಾಯಕನಾಗ್ಬೋದು ಅಂತೇಳಿ ಅವರು ಭಾವಿಸ್ಕೊಂಡಿದ್ರೆ ಅದು ಅತ್ಯಂತ ಖಂಡನೀಯ. ಅದು ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಬಹುಶಃ ನಮ್ಮ ಮಾಜಿ ಶಾಸಕರು ಸರಿಯಾಗಿ ಅರ್ಥನ ಮಾಡ್ಕೊಂಡಿಲ್ವೇನೋ ಅಂತ ನಮ್ಗೆ ಅನಿಸುತ್ತೆ. ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಮಾನ್ಯ ಸಿದ್ದರಾಮಯ್ಯನವರು ಮೊದಲಿಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮೊದಲೇ ದಿನವೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಎಲ್ಲ ಸಾಲವನ್ನು ಮನ್ನಾ ಮಾಡಿದಂಥ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು ದಲಿತರ ಪರವಾಗಿ, ರಾಜ್ಯದ ಶೋಷಿತ ಸಮುದಾಯದ ಪರವಾಗಿ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಸಮಗ್ರವಾಗಿ ಜಾರಿ ಮಾಡ್ತಕ್ಕಂಥ ತಾಕತ್ತು ಮತ್ತು ಧೈರ್ಯವನ್ನು ಮಾಡಿರ್ತಕ್ಕಂಥವ್ರು ಏಕೈಕ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯನವರು. ಅಂಥ ಒಬ್ಬ ದಕ್ಷತೆಯಿಂದ ಅಂಬೇಡ್ಕರ್ ಅವ್ರನ್ನ ಪ್ರತಿದಿನ ನೆನೆಸ್ಕೊಂಡು ಇವತ್ತು ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಸಮಗ್ರವಾಗಿ ಜಾರಿ ಮಾಡುವಂಥ ಒಂದು ದಕ್ಷತೆಯಿಂದ ಅವತ್ತು ಮುಖ್ಯಮಂತ್ರಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ದೊಡ್ಡ ನಾಯಕನ ವಿರುದ್ಧವಾಗಿ ಇವರು ಈ ಥರದ ಒಂದು ಭಾವನಾತ್ಮಕವಾದ ಪ್ರಚೋದನೆಯನ್ನು ಈ ಕ್ಷೇತ್ರದಲ್ಲಿ ಮಾಡ್ತಕ್ಕಂಥದ್ದು ಕೂಡ ನಾವು ಅತ್ಯಂತ ಖಂಡಿಸ್ತೇವೆ. ಆದರೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಮಾಜಿ ಶಾಸಕರಿಗೆ. ಮಾಜಿ ಶಾಸಕರೇ, 10 ವರ್ಷಗಳಲ್ಲಿ ನೀವು ಏನೆಲ್ಲ ಕೆಲಸ ಮಾಡಿದ್ರಿ ಅಂತೇಳಿ ಈ ಕ್ಷೇತ್ರದ ಜನ ಮಾತಾಡ್ಕೋತಾರೆ. ಅದೇ 10 ವರ್ಷದಲ್ಲಿ ನರೇಂದ್ರ ಸ್ವಾಮಿ ಅವರು ಏನೆಲ್ಲ ಕೆಲಸ ಮಾಡಿದ್ರಿ ಅಂತಲೂ ಕೂಡ ಜನಕ್ಕೆ ಚೆನ್ನಾಗಿ ಗೊತ್ತಿದೆ. ಇವತ್ತು ಮಳವಳ್ಳಿ ತಾಲೂಕಿನ ಜನತೆ ಏನಿದ್ದಾರೆ ಅವ್ರು ಯಾರು ಕೂಡ ದಡ್ರಲ್ಲ. ಅವ್ರನ್ನ ನೀವು ದಡ್ರ ಮಾಡೋಕೆ ಹೊರಟಿದ್ರಿ, ಯಾವುದೇ ಕಾರಣಕ್ಕೂ ಅವ್ರನ್ನ ದಡ್ರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ಭಾವನಾತ್ಮಕ ವಿಚಾರ ಎತ್ತಿದ್ರೆ ನಾವು ಜನ ಬದಲಾವಣೆ ಮಾಡ್ಬೋದು ಅಂತ ನೀವು ಅಂದ್ಕೊಂಡಿದ್ರಿ, ಇನ್ನೂ ಕೂಡ ಜನ ಬದಲಾವಣೆ ನಿಮ್ಮನ್ನು ಮಾಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಮಳವಳ್ಳಿಯಲ್ಲಿ ನರೇಂದ್ರ ಸ್ವಾಮಿ ಅವರ ಮೇಲೆ ನೀವೇನು ಇವತ್ತು ಆರೋಪ ಮಾಡಿದ್ರಿ ಅದೆಲ್ಲವನ್ನು ಕೂಡ ಇಡೀ ತಾಲೂಕಿನ ದಲಿತ ಮುಖಂಡರುಗಳು ನಾವೆಲ್ಲರೂ ಸೇರಿ ಅತ್ಯಂತ ಕಠಿಣ ಪದಗಳಲ್ಲಿ ನಾವು ಖಂಡಿಸ್ತೇವೆ ಇದನ್ನು.
ಪುತ್ಥಳಿಗೆ ಮಾಲಾರ್ಪಣೆ ಮಾಡ್ತಾರೆ ಅಂತ ಒಂದು ದೊಡ್ಡತನ ನೀವು ಒಪ್ಕೋಬೇಕಲ್ವ? ನೀವು ನಿಮ್ಮ ಸಣ್ಣ ಸ್ಥಿತಿಗೆ, ನಿಮ್ಮ ಒಂದು ಸಣ್ಣ ತನಕ್ಕೆ ಒಂದು ಸ್ಟ್ಯಾಚ್ಯೂನ ಮುಂದೆ ಇಟ್ಕೊಂಡು ಯಾರೋ ಒಬ್ಬ ಅಮಾಯಕನ ಹುಡುಗನ ಕರ್ಕೊಬಂದು ನೀವು ಅವನ ಹತ್ರ ಪ್ರೆಸ್ ಮೀಟ್ ಮಾಡಿಸ್ತೀರಿ, ಅವನ ಹತ್ರ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅದನ್ನು ಪ್ರಸಾರ ಮಾಡ್ತೀರಿ ಅಂದರೆ ನಾಚಿಕೆ ಆಗೋಲ್ಲ ನಿಮಗೆ. ನಿಮ್ಮ ಘನತೆಗೆ ನೀವು ಒಬ್ಬ ಮಾಜಿ ಶಾಸಕರಿದ್ದೀರಿ, ನಿಮಗೊಂದು ಯೋಗ್ಯತೆ ಇರಬೇಕು, ನಿಮ್ಗೊಂದು ಬದ್ಧತೆ ಇರಬೇಕು. ನಾನು ಅದನ್ನು ಪ್ರಶ್ನೆ ಮಾಡ್ತೀನಿ ಅಂತಂದ್ರೆ ನಾನು ಅವನ ಲೆವೆಲ್ಗೆ ಯೋಚನೆ ಮಾಡಬೇಕು ಅನ್ನೋ ನಿಮ್ಗೊಂದು ಬದ್ಧತೆ ಇರಬೇಕು. ಯಾರೊಬ್ಬ ಸಣ್ಣ ಹುಡುಗನ ಕರ್ಕೊಂಡ್ಬಂದು ನೀವು ಅವನ ಹತ್ರ ನೀವು ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಅರಿಬಿಡ್ತೀರಿ ಅಂತಂದ್ರೆ ಅದು ನಿಮ್ಮ ಸಣ್ಣತನ ಪ್ರದರ್ಶಿಸ್ತದೆ. ನಾವು ಆ್ಯಕ್ಚುಲಿ ಇಷ್ಟು ಜನ ಕೂತ್ಕೊಳ್ಳು, ನಾವು ದಲಿತ ಸಮುದಾಯದವರು, ನಿಮಗೆ ಅದನ್ನು ಕೌಂಟರ್ ಕೊಡೋ ನೆಸೆಸಿಟಿ ಇಲ್ಲ. ನಿಮ್ಮ ಯೋಗ್ಯತೆ ಏನು, ನೀವು ಕೊಟ್ಟಂಥ ಕಂಪ್ಲೇಂಟ್ ಇವತ್ತು ಏನಾಗಿದೆ, ನೀವು ಸಾಮಾಜಿಕ ಜಾಲತಾಣದಲ್ಲಿ ನೀವು ಅರಿಬಿಟ್ಟಂಥ ಮಾಹಿತಿ ಎಲ್ಲಿಗೆ ಹೋಗಿ ನಿಂತಿದೆ ಅಂತಕ್ಕಂಥ ನಿಮ್ಗೆ ಆಲ್ರೆಡಿ ತಲುಪಿದೆ. ಅಷ್ಟು ಸಾಕಾಗಿತ್ತು ನೀವು ಬುದ್ಧಿ ಕಲಿಯಕ್ಕೆ ಹೇಳಿ. ಬಟ್ ನೀವು ಸಣ್ಣ ಸಣ್ಣ ವಿಚಾರಗಳನ್ನ ಎತ್ಕೊಂಡು ಯಾವುದೋ ಒಂದು ಸ್ಟ್ಯಾಚುಗೆ ಮಾಲಾರ್ಪಣೆ ಮಾಡಲಿಲ್ಲ ಅನ್ನೋದು ಒಂದು ವಿಚಾರ ಎತ್ಕೊಂಡು ನೀವು ಮುನ್ನಡೆಗೆ ಬರೋದಿದೆಯಲ್ಲ, ಅದು ನಮ್ಮ ಕೆಂಪಣ್ಣವ್ರು ಹೇಳ್ದಂಗೆ ಅದು ನಿಮ್ಮ ಮೂರ್ಖತನ. ನಿಮ್ಮನ್ನು ಜನರು ಯಾವ ಹಂತದಲ್ಲಿ ಇಟ್ಟಿದ್ದಾರೆ ಅಂತ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಅವಧಿಲಿ ರಾಜಕಾರಣ ಎಲ್ಲಿ ನಡೀತಾ ಇತ್ತು, ಯಾವ ಐಬಿಲ್ ನಡೀತಾ ಇತ್ತು, ಯಾವ ರೆಸಾರ್ಟಲ್ಲಿ ನಡೀತಿತ್ತು, ಎಲ್ಲಿ ನಿಮ್ಮ ರಾಜಕಾರಣ ಪ್ರಾರಂಭ ಆಗಿ ಎಲ್ಲಿ ಅಂತ್ಯ ಆಗ್ತಿತ್ತು ಅನ್ನೋದು ಒಂಚೂರು ನೆನೆಸ್ಕೊಳ್ಳಿ. ಇವತ್ತು ನಿಜವಾಗ್ಲೂ ಮಳವಳ್ಳಿ ಮತದಾರರು ರಾಜಕಾರಣ ಏನೋದನ್ನು ಅನುಭವಿಸ್ತಾ ಇದ್ದಾರೆ, ಎಲ್ಲಿ ರಾಜಕಾರಣ ನಡೀತಾ ಇದೆ, ಏನಾಗ್ತಾ ಇದೆ ಅಂತ ಪ್ರಬುದ್ಧತೆ ಇದೆ. ಆ ಪ್ರಬುದ್ಧತೆಯ ಒಂದು ಸಾಕ್ಷಿಯೇ ಮೊನ್ನೆ ನಡೆದಂಥ ಸಿಎಂ ಅವರ ಕಾರ್ಯಕ್ರಮ. ನೀವು ಅಷ್ಟು ಕರ್ಕೋಬೋದಾಗಿತ್ತು. ನಿಮಗೆ ಅಷ್ಟು ಹೊಟ್ಟೆ ಉರಿ ಇದ್ರೆ ಬನ್ನಿರಿ, ಈ ಕಾರ್ಯಕ್ರಮ ಅಟೆಂಡ್ ಮಾಡ್ರಿ.
ಅಲ್ಲೇ ಖಂಡಿಸಿ ನೇರವಾಗಿ. ಯಾಕೆ ಮಳವಳ್ಳಿ ನೀವು ಇರಲಿಲ್ವಾ? ನಿಮ್ಮ ಅನುಯಾಯಿಗಳಿರ್ಲಿಲ್ವಾ? ಆ ಕ್ಷಣದಲ್ಲೇ ಖಂಡಿಸ್ಬೋದಾಗಿತ್ತಲ್ಲ. ಕಾರ್ಯಕ್ರಮ ನಡೆದು 2-3 ದಿನಕ್ಕೆ ನೀವು ಯಾಕೆ ಅದನ್ನು ಪ್ರಸಾರ ಮಾಡಬೇಕಾಗಿತ್ತು? ಬೇಕಾಗಿಲ್ಲ. ಅಂಬೇಡ್ಕರ್ ಸ್ಟ್ಯಾಚುಗೆ ಅವಮಾನ ಅಂತ ಅಂತಿದ್ರು ಮಾಡಿದ್ರು ಅಂತ ಹೇಳ್ತಾರಲ್ಲ, ಏನು ಅವಮಾನ ಅಂತಂದ್ರೇನು? ಅವಮಾನ ಅಂತಂದ್ರೇನು? ಒಬ್ಬ ಬುದ್ಧಿವಂತ ಸಮುದಾಯವನ್ನ ಘನತೆ ಮತ್ತು ಗೌರವದಿಂದ ಬದುಕ್ತಿದ್ದಂಥ ಒಂದು ಸಮುದಾಯನ ಎತ್ಕೊಂಡ್ಬಂದು ಬೀದಿಗೆ ನಿಲ್ಲಿಸ್ತಾ ಇದ್ದಾರಲ್ಲ, ಯಾರು ಅವಮಾನ ಮಾಡ್ತಾ ಇರೋರು? ಹೇಗಿದೆ ಮಳವಳ್ಳಿ ಪರಿಶಿಷ್ಟ ಜಾತಿಯವರ ಪರಿಸ್ಥಿತಿ, ಜೀವನ ಮಟ್ಟ ಹೇಗಿದೆ? ಸುಧಾರಿತ ಹಂತದಲ್ಲಿಲ್ವಾ? ಸುಧಾರಿತ ಹಂತದಲ್ಲಿ ಬೇರೆ ತಾಲೂಕುಗಳು ಹೋಲ್ಸ್ಕೊಂಡ್ರೆ ನಾವು ಸುಧಾರಿತವಾಗಿ ಬದುಕ್ತಾ ಇಲ್ವಾ? ಅಂತ ಒಂದು ಘನತೆಯುತ ಸಮುದಾಯವನ್ನ, ಒಂದು ದೊಡ್ಡ ಸಮುದಾಯನ, ಅದು ಮೀಸಲು ಕ್ಷೇತ್ರ ಹೇಳಿ ಕೇಳಿ ಅವ್ರನ್ನ ಎಳ್ಕೊಬಂದು ನೀವು ಒಂದು ಸಮುದಾಯನ ನೀವು ಬೀದಿಲಿ ನಿಲ್ಲಿಸಿ ಚರ್ಚೆ ಮಾಡ್ತೀರಿ ಅಂತಂದ್ರೆ ನಿಮಗೆ ಅದ್ರ ಹುಟ್ಟಿನ ಬಗ್ಗೆ ಗೊತ್ತಿಲ್ಲ, ಅದರ ಅರಿವಿನ ಬಗ್ಗೆ ಗೊತ್ತಿಲ್ಲ. Shame on your part.